ರಾಜ್ಯದ ಅತಿ ದೊಡ್ಡ ಸಹಕಾರ ಕ್ಷೇತ್ರವಾದ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಚುನಾವಣೆಗೆ ಇಂದು ಬಿಗ್ ಡೇ ಆಗಿದೆ. ಅಥಣಿಯ ಸಾಹುಕಾರ ಹಾಗೂ ಶಾಸಕ ಲಕ್ಷ್ಮಣ್ ಸವದಿ ಕಾಗವಾಡ ಶಾಸಕ ರಾಜು ಕಾಗೆ ಜೊತೆಗೂಡಿ ಹೊಸ ಬಣ ರಚನೆ ಮಾಡಿದ್ದಾರೆ. ಸವದಿ ಹೇಳಿಕೆಯು ರಾಜಕೀಯ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ನಾವು ಯಾರ ಪ್ಯಾನೆಲ್ನಲ್ಲಿಯೂ ಗುರುತಿಸಿಕೊಂಡಿಲ್ಲ. ರಾಜು ಕಾಗೆ ಜೊತೆ ನಮ್ಮದೇ ಬಣ. ಬರುವವರು ಬರಲಿ, ಹೋಗುವವರು ಹೋಗಲಿ. ಸೂರ್ಯ ಚಂದ್ರರಿಗೆ ನಿತ್ಯ ಗ್ರಹಣ ಹಿಡಿಯುವುದಿಲ್ಲ, ನಾವು ಆಡುವವರು ಎಂದು ಲಕ್ಷ್ಮಣ್ ಸವದಿ ಹೇಳಿದ್ದಾರೆ.
ಗ್ರಹಣಗಳು ಪ್ರತಿ ದಿವಸ ಹಿಡಿಯಲ್ಲ. ಸೂರ್ಯಚಂದ್ರನಿಗೆ ಅವಾಗವಾಗ ಸಂದರ್ಭಕ್ಕನುಸಾರವಾಗಿ ಗ್ರಹಣಗಳು ಬರ್ತಿರ್ತಾವೆ. ಆ ಗ್ರಹಣಗಳು ಬಂದಂಥ ಸಂದರ್ಭದಲ್ಲಿ ಸ್ವಲ್ಪ ಪೂಜಾ ಪುನಸ್ಕಾರ ಇತ್ಯಾದಿ ಮಾಡಬೇಕಾಗುತ್ತೆ. ಅದನ್ನು ಮಾಡಿ ಸೂರ್ಯಚಂದ್ರ ಗ್ರಹಣ ಹಿಡಿತಕ್ಕಂಥದ್ದು ಗ್ರಹಣ ಅವ್ರಿಗೆ ಹಿಡಿತೆ. ಆವಾಗ ಅವ್ರಿಗೆ ಒಳ್ಳೇದಾಗಲಿ ಅಂಥೇಳಿ ಮಾನವ ಕುಲದಲ್ಲಿರ್ತಕ್ಕಂಥದ್ದು ಧರ್ಮದ ಮೇಲೆ ನಿಷ್ಠೆ ಇರ್ತಕ್ಕಂಥವ್ರು ಪೂಜೆ ಪುನಸ್ಕಾರಗಳನ್ನು ಮಾಡಿ ಅದು ನಿವಾರಣೆ ಆಗಲಿ, ಅವರಿಗೆ ತೊಂದರೆ ಆಗಬಾರ್ದು ಅಂಥೇಳಿ ಪೂಜೆ ಪುನಸ್ಕಾರಗಳನ್ನು ಭಗವಂತನಲ್ಲಿ ನಾವು ಮಾಡ್ತೀವಿ.
ಒಂದು ಕಾಲದಲ್ಲಿ Laxman Savadi ಬಣ, Laxman Savadi ಬಣ, ಜಾರಕಿಹೊಳಿ ಅವ್ರ ಬಣ ಮತ್ತೆ ಕತ್ತಿ ಬಣ ಅಂತಿತ್ತು.
ಅಲ್ಲಿ ಯಾರಿಗೆ ಗ್ರಹಣ ಹಿಡಿದಿತ್ತು? ಇಲ್ಲಿ ಯಾರಿಗೆ ಗ್ರಹಣ ಹಿಡಿದಿತ್ತು ಸರ್?
ಆಗ ಲಕ್ಷ್ಮಣ್ ಸವದಿ ಅವರ ಅಧ್ಯಕ್ಷ ಸ್ಥಾನದ ದೂರ ಇಡುವಂತ ಪ್ರಯತ್ನ ಆಯ್ತು, ಅದು ಯಶಸ್ವಿ ಕೂಡ ಆದ್ರು. ಈಗ ಅಂತದೇ ಒಂದು ರಾಜಕೀಯ ಸನ್ನಿವೇಶ ಸೃಷ್ಟಿ ಆಗ್ತಾ ಇದೆ. ಅವತ್ತು ನಿಮ್ಮಿಂದ ದೂರ ಹೋದಂತವ್ರಿಗೆ ನಿಮ್ ಜೊತೆ ಹತ್ತಿರ ಆಗ್ತಾ ಇದ್ದಾರೆ. ಏನು ಒಂದಾಗ್ತೀರಾ ಅಂತ?
ಈಗ ರಾಜು ಕಾಗೇನು ನಾನು ಕೂಡ್ಕೊಂಡು ಒಂದು ಬಣ ಮಾಡಿದ್ದೀವಿ. ನಮ್ಮ ಬಣದಲ್ಲಿ ಯಾರ್ಯಾರು ಬರ್ತಾರೋ ಅವ್ರನ್ನ ಸ್ವಾಗತ ಮಾಡ್ತೀವಿ. ನಮ್ಮ ಬಣದಿಂದ ಯಾರು ಹೋಗ್ತೇನೆ ಅಂತಾರೋ ಅವರಿಗೆ ಧನ್ಯವಾದ ಹೇಳ್ತೀವಿ.
ನೀವು ಇಬ್ಬರ ಇದ್ರಿ ಸರ್, ಹೋಗೋರು ಯಾರು ಬರ್ತಾರೆ?
ಅಂದ್ರೆ
ಸರ್ ಈಗ
ನೀವು ಇಬ್ಬರ ಇದ್ರಿ ಅಂದ್ಮ್ಯಾಗ
ಈಗ ಈ ಜಾರಕಿಹೊಳಿ ಪೆನಲ್.
ಮೇಲೆ ಎಲೆ, ಕಾಯಿ, ಹೂವು ಎಲ್ಲವೂ ಬರ್ಲಿಕ್ಕೆ ಶುರು ಆಗ್ತಾವೆ.
ಅದೇ ಕೇಳಿ ಅಲ್ಲ ಸರ್, ನೀವು ಇಲ್ಲಿ ಅಧ್ಯಕ್ಷರಾಗಬೇಕಾದ್ರೆ 9 ಸ್ಥಾನ ಬೇಕು ಸರ್.
ರಿಸಲ್ಟ್ ಬರೋದು ದೊಡ್ಡದಾಗುತ್ತೆ.
9 ಆಗುತ್ತೋ, 11 ಆಗುತ್ತೋ, 15 ಆಗುತ್ತೋ, ಅಲ್ಲಿ ಮ್ಯಾಲೆ ಕುಂತ ಆಟ ಆಡಿಸ್ತಾನೆ. ನಾವೆಲ್ಲರೂ ಗೊಂಬೆಗಳು.
ಸರ್ ಈಗ
ಈ ಸಲ ನಿರ್ಣಾಯಕ,
ಆಟ ಆಡಿಸೋ ಮೇಲೆ ಒಬ್ಬಿದ್ದಾನೆ, ನಾವೆಲ್ಲ ಗೊಂಬೆಗಳು. ಗೊಂಬೆಯಾಗಿ ನಾವು ಆಟ ಆಡಿಸ್ತೀವಿ.
ನಿಮ್ಗೆ ವಿಶ್ವಾಸ ಇದೆಯಾ ಸರ್ ನಿಮ್ಮ ಬಣನೇ ಅಧಿಕಾರ ಹಿಡಿತಂತ ಸರ್?
ಈ ಸಲ ಜೋಡೆತ್ತು ನಿರ್ಣಾಯಕ ಆಗ್ತೀರಾ ಫಲಿತಾಂಶದಲ್ಲಿ? ಈ ಸಲ DCC bank ಅಧ್ಯಕ್ಷ ಉಪಾಧ್ಯಕ್ಷರಲ್ಲಿ ಜೋಡೆತ್ತುಗಳು ನಿರ್ಣಾಯಕರಾಗ್ತೀರಂತ.
ಸಮಯ ಉತ್ತರ ಕೊಡುತ್ತೆ. ಸಮಯಾನುಸಾರವಾಗಿ ಅವೆಲ್ಲ ಕಾಲ ನಿರ್ಣಯಗಳನ್ನು.
ಸರ್ ಈಗ
ಸರ್, ತಾವು ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿನ ಸರ್?
ಇವತ್ತಿನ ತನಕನೂ ಇಲ್ಲ, ಮುಂದೂ ಇಲ್ಲ. ನಾನು ಕೇಳಿ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ.
ಅಪೆಕ್ಸ್ ಬ್ಯಾಂಕಿನ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿನ ಇಲ್ಲಿದ ಅಂತ.
ನಾನು ಶಾಸಕನಾಗಿದ್ದೆ, ಮಂತ್ರಿಯಾಗಿದ್ದೆ, ಸಹಕಾರಿ ಮಂತ್ರಿಯಾಗಿದ್ದೆ, ಉಪಮುಖ್ಯಮಂತ್ರಿ ಆಗಿದ್ದೀನಿ, ಅನೇಕ ಇಲಾಖೆಗಳನ್ನು ನೋಡಿದ್ದೀನಿ. ಇಲ್ಲಿನೂ ಕೂಡ ಉಪಾಧ್ಯಕ್ಷ ಆಗಿದ್ದೀನಿ, ಅಧ್ಯಕ್ಷ ಆಗಿದ್ದೀನಿ, ಅಪೆಕ್ಸ್ ಬ್ಯಾಂಕ್ದಲ್ಲಿನೂ ಕೂಡ ಉಪಾಧ್ಯಕ್ಷ ಆಗಿದ್ದೀನಿ. ಬೇರೆಯವರಿಗೆ ಅವಕಾಶ ಕೊಡಬೇಕು ಅಂತಕ್ಕಂಥ ನನ್ನ ಬಯಕೆ ಇದೆ. ನಾನು ವೈಯಕ್ತಿಕವಾಗಿ ಅಧ್ಯಕ್ಷ ಆಗಬೇಕು ಅಂತಕ್ಕಂಥ ಆಲೋಚನೆ ನಾನು ಮಾಡಿಲ್ಲ.
ಸರ್, ಇತ್ತೀಚೆಗೆ ಬಾಲಚಂದ್ರ ಜಾರಕಿಹೊಳಿ ಅವರು ಒಂದು ಹೇಳಿಕೆ ಕೊಟ್ಟರು ಮೊನ್ನೆ 2-3 ದಿವಸದಿಂದ, ನಾವು ಕಾಗವಾಡ ಮತ್ತು ಅಥಣಿಯಿಂದ ಯಾವುದೇ ಕ್ಯಾಂಡಿಡೇಟ್ ಅನ್ನ ಹಾಕಲ್ಲ, ನಾವು ಸೌದಿ.
ಇದೆಲ್ಲವೂ ವಿಡ್ರಾಲ್ ಮುಗಿದ ಮೇಲೆ ಸತ್ಯ ಅಸತ್ಯ ಗೊತ್ತಾಗುತ್ತೆ.
ಯಾರೇ ಏನು ಕೇಳಿ ಹೇಳಿಕೆ ಕೊಟ್ಟರೂ ಕೂಡ ಇವತ್ತಿನ ಸಂದರ್ಭಕ್ಕೆ ಅಪ್ರಸ್ತುತ. ಯಾವತ್ತು ನಾಮಪತ್ರ ವಾಪಸ್ ತಗೋತೀವಿ, ಅವರವರ ಹೇಳಿಕೆಗಳಿಗೆ ಅವರು ಬದ್ಧರಾಗಿದ್ದಾರು ಅಂತಕ್ಕಂಥದ್ದು ಉತ್ತರ ನಿಮಗೆಲ್ರಿಗೂ ಸಿಗುತ್ತೆ.
ಯಾಕಂದ್ರೆ ಅಥಣಿ ಮತ್ತು ಕಾಗವಾಡಲ್ಲಿ ರಮೇಶ್ ಜಾರಕಿಹೊಳಿ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ದಾರೆ.
ಸರ್, ನಿಮ್ಮ ಅವರ ಏನಾದ್ರು ಕಾಂಪ್ರಮೈಸ್ ಮಾತುಕತೆ ಆಗಿದೆ ಸರ್? ಇದುವರೆಗೂ ಏನಾದ್ರು ಮಾತುಕತೆ ಆಗಿದೆಯಾ?
ಯಾರಿಗೆ
ರಮೇಶ್ ಜಾರಕಿಹೊಳಿ ಅಭ್ಯರ್ಥಿ
ಈ ಜಾರಕಿ
ಅಂದ್ರೆ ಮಾತುಕತೆ ಆಗಿದೆಯಾ ಸರ್ ಏನಾದ್ರು? ನೀವು ಅಲ್ಲಿ ಅಂದ್ರೆ ಅಥಣಿಗೆ ನಾವು ಕ್ಯಾಂಡಿಡೇಟ್ ಹಾಕಲ್ಲ, ನೀವು ಪ್ರಚಾರಕ್ಕೆ ಬರಬಾರ್ದು ಅಂತ
ಮಾತು ತಪ್ಪಿಲ್ಲ ಅಂತ
ಈಗ ನನ್ನ ಪ್ರಶ್ನೆ ಕೇಳೋದಕ್ಕಿಂತಲೂ ನೀವೆಲ್ಲರೂ ಜಾಣ್ರಿ, ನೀವು ಅತ್ಯಂತ ಬುದ್ಧಿವಂತರು ನಮ್ಗಿಂತಲೂ ಮಾಧ್ಯಮದವರು. ಈಗ ಎರಡು ಕ್ಷೇತ್ರದಿಂದ ನಾಮಪತ್ರ ಸಲ್ಲಿಕೆ ಆಗಿದೆ ಇಲ್ಲ?
ಆಗಿದೆ.
ಆದಂಥ ಸಂದರ್ಭದಲ್ಲಿ ಈ ಪ್ರಶ್ನೆ ನೀವು ಕೇಳೋದೇನು ಅಪ್ರಸ್ತುತ ಅಂತ ನನಗನ್ಸುತ್ತೆ.
ಸರ್, ಈಗ
ಇವತ್ತು ಗೆಲುವಿನ ಪರೇಡ್ ಮಾಡಿದ್ರ ಅಂತ ಎಲ್ಲಾ 120 ಜನ ಮತದಾರರ ಜೊತೆ ಕಂಡು ನೀವು 24 ಮತದಾರರ ಜೊತೆ.
ಯಾರು? ರಾಜು ಕಾಗೇನ್ ಕ್ಷೇತ್ರದಲ್ಲಿ 24 ಮತದಾರರಿದ್ದಾರೆ. 20 ಜನ ನಿಮ್ಮ ಜೊತೆಗೆ ನಾವು ಇರ್ತೀವಿ, ಎಂಥ ಕಾಲ ಕಷ್ಟ ಬಂದರೂ ಕೂಡ ನಿಮ್ಮ ಜೊತೆಗೆ ಗಟ್ಟಿಯಾಗಿರ್ತೀವಿ ಅಂತೇಳಿ ಬೆಂಬಲವನ್ನು ಸೂಚಿಸಲಿಕ್ಕೆ ಬಂದಿದ್ದಾರೆ. ಅಥಣಿ ಕ್ಷೇತ್ರದಲ್ಲಿ 125 ಮತದಾರರಿದ್ದಾರೆ. 125 ಮತದಾರರಲ್ಲಿ 122 ಜನ ನಮ್ಮ ಜೊತೆಗೆ ಫಿಸಿಕಲ್ಲಿ ನನಗೆ ಬೆಂಬಲವನ್ನು ಕೊಡಲಿಕ್ಕೆ ಇಲ್ಲಿವರೆಗೆ ಬಂದಿದ್ರು. ನಾನು ಹೇಳಿದೆ, ನಾನು ನಾಮಪತ್ರ ಸಲ್ಲಿಸ್ತೀನಿ, ಬಂದಮೇಲೆ ನಿಮ್ಮದು ಆಶೀರ್ವಾದ ಮಾಡಿರಿ ಅಂತ ಹೇಳಿದಾಗ, ಇಲ್ಲ, ಯಾವಾಗಲೂ ಕೂಡ ಒಂದು ಸಲ ನಿರ್ಣಯ ಆದಂಥ ಸಂದರ್ಭದಲ್ಲಿ ಅಭ್ಯರ್ಥಿಗೆ ಸ್ಫೂರ್ತಿ ಇರಬೇಕು, ಅವನಿಗೆ ಶಕ್ತಿ ತುಂಬಬೇಕು, ಅವನಿಗೆ ಧೈರ್ಯ ತುಂಬಬೇಕು. ನಾವು ಹಿಂದೂ ಅದೀವಿ, ಈಗೂ ಅದೀವಿ, ಮುಂದೂ ಇರ್ತೀವಿ ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ನಾವು ಯಾರಿಗೆ ಹಣ ಕೊಟ್ಟಿಲ್ಲ, ಊಟ ಕೊಟ್ಟಿಲ್ಲ. ಇವತ್ತೊಂದು ಸ್ವಲ್ಪ ಊಟಕ್ಕೆ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಊಟ ಮಾಡಿಸ್ತೀವಿ, ಆ ಮಾತು ಬೇರೆ.
ನಾನು ಮತ್ತು ಲಕ್ಷ್ಮಣ ಸವದಿಯವರು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಚುನಾವಣೆಗೆ ನಾನು ಕಾಗವಾಡದಿಂದ, ಅವರು ಅಥಣಿಯಿಂದ ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ನಾನು ಮೊದಲನೇ ಬಾರಿಗೆ ಸಹಕಾರ ಕ್ಷೇತ್ರದಲ್ಲಿ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೇನೆ. ನಾನು ಪಂಚಾಯತಿ ಸದಸ್ಯ, ಮೊದಲು ಪಂಚಾಯತಿ ಸದಸ್ಯನಾಗಿ, ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ 5 ಬಾರಿ ಶಾಸಕನಾಗಿ ಕೆಲಸ ಮಾಡಿದ್ದೀನಿ. ಆದರೆ ನನಗೆ ಈ ಸಹಕಾರ ಕ್ಷೇತ್ರ ಹೊಸದು. ಯಾಕೆ ನಾವು ಬಂದಿರಕಿಲ್ಲ ಅಂದರೆ 30 ವಯಸ್ಸು ತಾಲೂಕಾ ಒಂದೇ ಇರುವುದರಿಂದ ಅಲ್ಲಿ ಪ್ರತಿ ಸಲ ಲಕ್ಷ್ಮಣ್ ಸವದಿಯವರು ಅಲ್ಲಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ನಿರ್ದೇಶಕರಾಗಿ ಅವರನ್ನೇ ನಾವೆಲ್ಲ ಕಳಿಸ್ತಾ ಇದ್ವಿ. ಅದು ನಾವು ಹೋಗಬೇಕು ಅನ್ನುವಂಥ ಪ್ರಶ್ನೆನೇ ಆ ಸಂದರ್ಭದಲ್ಲಿ ಉದ್ಭವ ಆಗಿರ್ಕಿಲ್ಲ. ನಾವೆಲ್ಲ ಒಂದೇ ಕುಟುಂಬದ ಸದಸ್ಯರಾಗಿ ಇರುವುದರಿಂದ ನಾನು ನಿಲ್ಲೋ ಪ್ರಶ್ನೆನೇ ಬಂದಿರಕಿಲ್ಲ. ಈ ಸಲ ಕಾಗವಾಡ ಹೊಸ ತಾಲೂಕು ಆಗೋದ್ರಿಂದ ಇವತ್ತು ಚುನಾವಣೆ ಅಲ್ಲಿ ಒಂದು ಇಡೀ ಜಿಲ್ಲೆಯಲ್ಲಿ ಕಾಗವಾಡ, ನಿಪ್ಪಾಣಿ, ಮೂಡಲಗಿ, ಯರಗಟ್ಟಿ, ಕಿತ್ತೂರು ಈ ಹೊಸ ತಾಲೂಕು ಆಗೋದ್ರಿಂದ ಅಲ್ಲಿಯೂ ಪ್ರತಿನಿಧಿಗಳ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ಹೊಸವಾಗಿ ಆರಿಸಿಕೊಡ್ಬೇಕು ಅಂತ ಸರ್ಕಾರ ನೋಟಿಫಿಕೇಶನ್ನಿಂದ ನನಗೆ ಒಂದು ಅವಕಾಶ ಸಿಕ್ಕೋದ್ರಿಂದ ಎಲ್ಲರ ಒಂದು ಮನಸ್ಸನ್ನು ಒಲಿಸಿ ಎಲ್ಲರೂ ಅಭಿಪ್ರಾಯವನ್ನು ಕೇಳ್ಕೊಂಡು ನಾನು ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ಇವತ್ತು ಎಲ್ಲರ ಆಶೀರ್ವಾದ, ಎಲ್ಲರ ಬಯಕೆಯಂತೆ ನಾವು ಬಂದಿದ್ದೀವಿ. ಇವತ್ತು ಸ್ಪರ್ಧೆಗೆ ನಾವು ನಾಮಪತ್ರವನ್ನು ಸಲ್ಲಿಸಿದ್ದೀವಿ. ಇನ್ನು ಈಗ ತಾನೇ ಲಕ್ಷ್ಮಣ್ ಸವದಿಯವರು ಹೇಳ್ತಾರೆ, ವಿಡ್ರಾಲ್ ಆಗೋ ಮಟ್ಟ ಏನು ಮಾತಾಡ್ಲಿಕ್ಕೆ ಬರಲ್ಲ. ಅಲ್ಲಿ ವಿಡ್ರಾಲ್ ಆದ ನಂತರ ಮುಂದಿನ ಚಿತ್ರಣವನ್ನು ನಾವು ಹೇಳಲಿಕ್ಕೆ ಬಯಸ್ತೀವಿ.
ಸರ್, ಈಗ ಉಮೇಶ್ ಕತ್ತಿ ಅವರು ನೀವು ಆತ್ಮರಾಗಿದ್ರಿ, ಭಾಳ ದೋಸ್ತಿ ಚಲೋ ಐತೆ ಸರ್ ನಿಮ್ದು. ಅವ್ರು ತಮ್ಮ ಕೂಡ ಈಗ ಇಲೆಕ್ಷನ್ ನಿಂತಿದ್ದಾರೆ ರಮೇಶ್ ಕತ್ತಿ ಅವರು. ಈ ಸಾಹೇಬ್ರು ಹೇಳಿದಂಗೆ ನಮ್ಮ ಗುಂಪು ಇದೆ, ಕರ್ಕೋತೀರಾ ಅಂತ ನಿಮ್ಮ ಗುಂಪಿಗೆ ಅವ್ರು ರಮೇಶ್ ಕತ್ತಿ?
ನೋಡ್ರಿ, ಇಲ್ಲಿ ಪ್ರಶ್ನೆ ಗುಂಪಾಗಾರಿಗೆ ಬರೋದಲ್ಲ. ನಾವು ಯಾವ ಗುಂಪದಾಗೂ ಇಲ್ಲ ಅಂತ ಹೇಳಿ ಲಕ್ಷ್ಮೀ ಸವದಿಯವರು ಹೇಳಿದ್ರು.
Raju Kage ನಂದು
ನಾವು ಎಲ್ಲಿ ಯಾರಿಗೂ ಪರಾನೂ ಇಲ್ಲ, ವಿರೋಧನೂ ಇಲ್ಲ. ಆ ಪರವಾಗಿ ಮೊದಲನೇ ಹಿಡ್ಕೊಂಡು ಬಂದಿದ್ದೀವಿ. ಇನ್ನು ಮುಂದೆ ಹಂಗೆ ಹೋಗ್ತೀವಿ. ನೋಡೋಣ, ಕಾಲ ಸಮಯ ನೋಡ್ರಿ. ಇವತ್ತು ನಾವು ಏನೂ ಹೇಳೋಕ್ಕಾಗೋದಿಲ್ಲ. ಇವತ್ತಿದ್ದದ ದಿವಸ ನಾಳೆ ಇರಲ್ಲ. ರಾಜಕಾರಣ ಇದು. ರಾಜಕಾರಣದಲ್ಲಿ ಯಾರು ಯಾವಾಗ ಮಿತ್ರರಾಗ್ತಾರೋ, ಯಾವಾಗ ಯಾರು ವೈರಿಗಳಾಗ್ತಾರೋ ಹೇಳಕ್ ಬರೋದಲ್ಲ.
ನಿರ್ಣಾಯಕರಾಗ್ತದೆ.
ಯಾವಾಗ ಏನೂ ಮಾಡ್ಲಿಕ್ಕೆ ಆಗೋದಲ್ಲ. ಇವತ್ತಿನ ದಿವಸ ನಾವೇನು ಹೇಳಕ್ ಬಿಡಲ್ಲ. ನಮ್ಮ ಪತ್ರ ಸಲ್ಲಿಸಿದ್ದೀವಿ, ಕಾದು ನೋಡೋಣ. Thank you.
Sir, ಈಗ ಸಂಪುಟ ಪುನರ್ರಚನೆ ಚರ್ಚೆ ಆಗ್ತಾ ಇದೆ.
ऊपर वाला का खेल है.
ಸವದಿ ಅವರು ಮತ್ತೆ ಆಗ್ತಾರೆ ಅಂತ ಸರ್.
ಆದ್ರೂ ತಪ್ಪಿಗೆ ಬಹಳ ಚೆನ್ನಾಗಿದೆ.
ಇನ್ನೊಂದೆಡೆ ಬೆಳಗಾವಿ ಕ್ಷೇತ್ರದಿಂದ ರಾಹುಲ್ ಜಾರಕಿಹೊಳಿ, ಗೋಕಾಕ್ನಿಂದ ಅಮರ್ ರಾಜ್ ಜಾರಕಿಹೊಳಿ, ಮೂಡಲ್ಗಿಯಿಂದ ಮೂವರು ಆಕಾಂಕ್ಷಿಗಳ ಹೆಸರು ಚರ್ಚೆಯಲ್ಲಿದೆ. ಖಾನಾಪುರ ಕ್ಷೇತ್ರದ ಚನ್ನರಾಜ ಹಟ್ಟಿಹೊಳಿ ಡಿಸಿಸಿ ಬ್ಯಾಂಕ್ ಸ್ಥಾನದಿಂದ ಹಿಂದೆ ಸರಿದು ರಾಣಿ ಶುಗರ್ಸ್ ಅಧ್ಯಕ್ಷ ಸ್ಥಾನ ಅಲಂಕರಿಸಿದ್ದು, ಇದೀಗ ಅವರಿಗೂ ಬ್ಯಾಂಕ್ ನಿರ್ದೇಶಕ ಸ್ಥಾನದಿಂದ ಹೊಸ ಅವಕಾಶ ಸಿಗುವ ಸುಳಿವು ಉಂಟಾಗಿದೆ. ಒಟ್ಟಾರೆ ಸಾಹುಕಾರರ ತಂತ್ರ ಬಣಗಳ ಅಖಾಡದಲ್ಲಿ ಬಿಡಿಸಿಸಿ ಬ್ಯಾಂಕ್ ಚುನಾವಣೆಯು ನಾಟಕೀಯ ತಿರುವು ಪಡೆದುಕೊಂಡಿದ್ದು, ಯಾರ ತೆಕ್ಕೆಗೆ ಬ್ಯಾಂಕ್ ಬೀಳಲಿದೆ ಎಂಬ ಕುತೂಹಲ ಇದೀಗ ತಾರಕಕ್ಕೇರಿದೆ. Sankalp Shinde, KNN Kannada news, Belagavi.